ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ವಿಮೋಚನೆ ಕಾಂಡದಲ್ಲಿ ನಲವತ್ತನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ ಕರ್ತನು ಏನು ಹೇಳ್ತಾ ಇದ್ದಾನೆಂದ್ರೆ, ಯೆಹೋವ ತೇಜಸ್ಸು ಮಂದಿರವನ್ನು ತುಂಬಿಸಿದನು. ನಮ್ಮ ಹೃದಯವು ವಾಕ್ಯದಿಂದ ತುಂಬಬೇಕು. ನಾವು ಬಲಗೊಳ್ಬೇಕು, ಸ್ಥಿರಗೊಳ್ಬೇಕು, ಸಿದ್ಧಗೊಳ್ಬೇಕು, ದೇವರ ಪ್ರೀತಿ ನಾವು ನೋಡಬೇಕು. ಗೊಲಿಯತ ಎಂಬವನು ನಲವತ್ತು ದಿನಗಳು ಫಿಲಿಪ್ತಿಯರು ಯುದ್ಧವನ್ನು, ಐದು ಮಂದಿ ಸರ್ದಾರ್ಗಳು ಯುದ್ಧಕ್ಕೆ ಬಂದಿದ್ದಾರೆ. ಸೌಲನು ಯುದ್ಧವನ್ನು ಸರಳಿ ಮಾಡಿದ್ದಾನೆ. ಆದರೆ ದಾವೀದನು ಊಟ ತಗೊಂಡೋಗಿ ಹೋದಾಗ ಆ ಗೊಲಿಯತನು ಏನೇನೋ ಹೇಳ್ತಾ ಇದ್ದಾನೆ. ಆ ಗೊಲಿಯತನು ಮಾ ಮಾತು ದಾವೀದಿಗೆ ಇಂಪಾಗಿ ಅನಿಸ್ಲಿಲ್ಲ. ಇಸ್ರಾಯೇಲು ಪ್ರಜೆಗಳಿಗೆ, ನೀನು ಯಾರೋ ಸುನ್ನತಿ ಇಲ್ಲದ ಫಿಲಿಪ್ತಿಯನೇ, ನಿನ್ನ ಕೋಲ್ ತಗೊಂಡೋಗಿ ಹೊಡೆದ್ಬಿಡ್ತೀನಿ ಅಂತಂದು ಕೋಲ್ ತಗೊಂಡ್ಬರ್ದ್ರೆ, ನಾನು ಏನಾದ್ರು ನಾಯಿ ಅಂತ ತಿಳ್ಕೊಂಡಿದ್ಯಾ ನೀನು? ನಾಯಿನ ನಾನು ಕೋಲ್ ತಗೊಂಡ್ಬರ್ತಿದೀಯಲ್ಲ ಅಂತ ಅಂತ ಇದ್ದಾನೆ. ನೋಡ್ರಿ, ದಾವೀದನು ಅಭಿಷೇಕಿಸಪಟ್ಟ. ಒಂದನೇ ಸಮುಯೇಲು ಗ್ರಂಥ ಹದಿನಾರನೇ ಅಧ್ಯಾಯ ಏಳನೇ ವಚನದಲ್ಲಿ ನೋಡ್ರಿ, ಆತನ ಪೈ ಮೇಘಲ ರೂಪವನ್ನು ನೋಡ್ತಾ ಇದೀಯಾ, ಆದರೆ ದೇವರು ಮನುಷ್ಯರು ರೂಪವನ್ನು ನೀನು ಲಕ್ಷಿಸಬೇಡ. ಕರ್ತನು ಹೃದಯವನ್ನು ನೋಡ್ತಾನೆ, ಕರ್ತನು ಹೃದಯವನ್ನು ಲಕ್ಷ್ಯ ಮಾಡ್ತಾನೆ. ಇನ್ನು ಯಾರಾದ್ರೂ ಅದರ ನಿಮ್ಮ ಮಕ್ಕಳು? ಹೌದು, ಇನ್ನೊಬ್ಬನದಾನೆ, ಅವನು ಕುರಿ ಕಾಯ್ತಾನೆ, ಅವನು ಕರ್ಕಂಬ, ನಾನಿಲ್ಲಿ ಲೇಟ್ ಮಾಡ್ತೀನಿ. ಬಂದ ಬಂದ ತಕ್ಷಣ ಅಭಿಷೇಕಿಸಿದನು. ದಾವೀದನು ಅಭಿಷೇಕವನ್ನು ಹೊಂದಿದನು. ಇಂದಿನ ದಿವಸ ಕ್ರೈಸ್ತರ ಮಕ್ಕಳೇ, ನಿಮಗಿರುವ ಅಭಿಷೇಕ ಎಂಥದ್ದಂತ ನೀವು ತಿಳ್ಕೊಂತಾ ಇದ್ದೀರಾ? ಅಭಿಷೇಕದಿಂದ ತುಂಬಿದಿರಿ ನೀವು. ನಿಮ್ಮ ಅಭಿಷೇಕಕ್ಕೆ ಎಷ್ಟು ಶಕ್ತಿ ಇದೆ ಗೊತ್ತಾ? ನೀವು ಅಭಿಷೇಕವನ್ನು ಹೊಂದಿ ವೃಧಾ ಮಾಡ್ಕೊಂತಾ ಇದ್ದೀರಾ. ಯಾಕೆ ಗೊತ್ತಾ? ನಿಮ್ಮಲ್ಲಿರುವ ಅಭಿಷೇಕ ಎರಡು ಕಣ್ಣುಗಳು. ಈ ಎರಡು ಕಣ್ಣುಗಳಲ್ಲಿ ಒಂದು ರಾಜರಾಗಿ ಮಾಡಿದ್ದಾನೆ, ಇನ್ನೊಬ್ಬರನ್ನ ಯಾಜಕರನ್ನಾಗಿ ಮಾಡಿದ್ದಾನೆ. ತಿಳ್ಕೊಳ್ರಿ, ಈ ಪ್ರಕಟಣೆ ಗ್ರಂಥ ಐದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಇರುತ್ತೆ ಆ ಮಾತು. ದಾವೀದನು ಅಭಿಷೇಕಿಸಿದ ಯೇಸು ಕ್ರಿಸ್ತನನ್ನು ಪಾರಿವಾಳವು ಮೇಗಿಂದ ಬಂದು ಇಲ್ಲಿ ಕೂತ್ಕೊಂತು. ಕುಂತ ಮೇಲೆ ಇವನು ನನ್ನ ಪ್ರಿಯ ಕುಮಾರನು, ಇವನು ಎಂದು ನಾನು ಆನಂದಿಸುವೆನು ಅಂತ ಸ್ವರವು ಮ್ಯಾಗಿಂದ ಕೇಳಿತು. ಆ ಸ್ವರವನ್ನು ಕೇಳಿದ ಯೇಸು ಕ್ರಿಸ್ತನು ಆನಂದದಿಂದ ತುಂಬಿದ. ಯಾಕೆಂದ್ರೆ ನಂಬಿ ದೀಕ್ಷಾಸ್ನಾನ ತಗೊಂಡವನು ಪರಲೋಕಕ್ಕೆ ಹೋಗ್ತಾನೆ, ನಂಬಿ ದೀಕ್ಷಾಸ್ನಾನ ತಗೊಳ್ಳೋನು ಶಿಕ್ಷೆ ಹೊಂದುತ್ತಾನೆ ಅಂತಂದು ದೇವರ ಮಾತಿದೆ. ಈಗ ದಾವೀದನು ಅಭಿಷೇಕಿಸಿಕೊಂಡ, ಯೇಸು ಕ್ರಿಸ್ತನು ಕೂಡ ದೀಕ್ಷಾಸ್ನಾನ ಮಾಡಿಕೊಂಡ, ನಮಗೆಲ್ಲರಿಗೋಸ್ಕರ ನಮ್ಮ ಸ್ವರೂಪವನ್ನು ಕೆತ್ತಿದ, ನಮಗೆ ಶಿರಸ್ಸನಾಗಿ ಬಂದಿದ್ದಾನೆ. ಯಾಕೆಂದ್ರೆ ಸಿಲುವೆ ಹತ್ತಿದ ಮೇಲೆ, ರಕ್ತ ಸುರಿಸಿದ ಮೇಲೆ, ಪ್ರಾಣ ಕೊಟ್ಟಿದ ಮೇಲೆ ಯಾರ್ಯಾರು ಅರಿಕೆ ಮಾಡ್ಕೊಂತಾರೋ ಪಾಪಕ, ನಮ್ಮ ಪಾಪಗಳ ಸಲುವಾಗಿ ಯಾರ್ಯಾರು ಅರಿಕೆ ಮಾಡ್ಕೊಂತಾರೋ, ಪಾಪವನ್ನು ಅರಿಕೆ ಮಾಡ್ಕೊಂತಾರೋ ಅವರೆಲ್ಲರಿಗೂ ಶಿಕ್ಷೆಯಿಂದ ತಪ್ಪಿಸಿ, ಪಾಪಗಳನ್ನು ತಪ್ಪಿಸಿ ನಿಮ್ಮನ್ನು ಸ್ವರೂಪವಾಗಿ ತನ್ನ ಅಧಿಕಾರವನ್ನು ಕೊಟ್ಟಿದ್ದಾನೆ. ರಾಜ್ಯವು, ಶಕ್ತಿಯು, ಬಲವು ಈಗ ಕ್ರಿಸ್ತನದಾಯಿತು. ಕ್ರಿಸ್ತ ಸ್ವರೂಪದಲ್ಲಿ ನೀವು ಬಂದಿದ್ದೀರಾ. ಕ್ರಿಸ್ತನಿಗೆ ಇರುವ ಸ್ವರೂಪ ನಿಮಗೆ ಇದೆ. ಕ್ರಿಸ್ತನ ಅಭಿಷೇಕ ನಿಮಗಿದೆ. ದಾವೀದನಿಗೆ ಅಭಿಷೇಕಿಸಿದ್ದಾನೆ, ಕ್ರಿಸ್ತನನ್ನು ಅಭಿಷೇಕಿಸಿದ್ದಾನೆ, ಕ್ರಿಸ್ತನ ಹೆಸರೇ ಅಭಿಷೇಕಿಸ್ತಾನು. ಕ್ರಿಸ್ತನ ಅಭಿಷೇಕವನ್ನು ಪಡೆದು ಹೊಂದಿದವರು ನೀವು, ನಿಮಗೆ ಅಭಿಷೇಕವಿದೆ. ನೋಡ್ರಿ, ಒಂದು ಎಮ್ ಎಲ್ ಎ ನೋಡ್ರಿ, ಒಂದು ಎಂ ಪಿ, ಒಂದು ಕಲೆಕ್ಟರ್, ಇವರೆಲ್ಲ ಅವಿನೀತಿಯಲ್ಲಿ ಮುಳುಗಿದ್ರೆ ಇವರಿಗೆ ಎಂಥ ಶಿಕ್ಷೆವಿದೆ? ಒಂದು ಫ್ಯೂನು ತಪ್ಪು ಮಾಡಿದ್ರೆ ಎಷ್ಟು ಶಿಕ್ಷೆ ಇದೆ? M R M R O, E O, educate officer, ಹಳ್ಳಿಯಲ್ಲಿ ಎಜುಕೇಟ್ ಆಫೀಸರ್ದೇ ರಾಜ್ಯತ್ವ. ಈ collector, survey, M R O ಇವರೆಲ್ಲ ಅವಿನೀತಿಗೆ ಪಾಲ್ಪಟ್ರೆ ಎಂಥ ಶಿಕ್ಷೆ ಇದೆ ಹೇಳಬೇಕು. ಆದರೆ ಈ ಲೋಕದಲ್ಲಿ ದುಡ್ಡು ಕೊಟ್ಟು ಕೋರ್ಟ್ಗಳನ್ನು ಕಣ್ಮುಚ್ಚಿ ಶಿಕ್ಷೆಯನ್ನು ತಪ್ಪಿಸ್ಬೋದು, ತಪ್ಪಿಸ್ತೀಯೇನು ತಪ್ಪಿಸ್ಕೊಳ್ತೀಯೇನೋ. ಒಂದು ವೇಳೆ ನೀನು ತಪ್ಪಿಸ್ಕೊಂಡ್ರೆ ತಪ್ಪಿಸ್ಕೊಳ್ಬೋದು, ಆದರೆ ಪರಲೋಕದ ಕರ್ತನಿಗೆ, ಯೇಸು ಕ್ರಿಸ್ತನಿಗೆ, ಯೇಸು ಕರ್ತನಿಗೆ ನೀನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಯೆಹೋವನ ಕೈಯಿಂದ ನೀನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಯಾಕೆಂದ್ರೆ ಯೆಹೋವನ ತೇಜಸ್ಸು ನಿನ್ನ ಮಂದಿರವನ್ನು ತುಂಬಿಸಿದೆ. ಯೇಸು ಕ್ರಿಸ್ತನ ಅಭಿಷೇಕ ನಿನ್ನಲ್ಲಿ ಇದೆ. ಯೇಸು ಕ್ರಿಸ್ತನ ಸ್ವರೂಪದಲ್ಲಿ ನೀನು ಇದ್ದೀಯ. ಯೇಸು ಕ್ರಿಸ್ತನನ್ನ ನೀನು ಹೊತ್ಕೊಂಡಿದ್ದೀಯ. ಯೇಸು ಕ್ರಿಸ್ತನಿಗೆ ನೀನು ಶಿರಸ್ಸನ್ನಾಗಿದ್ದೀಯ. ಈಗ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನೀನು ಯಾಕೆ ಪಾಪಕ್ಕೆ ದಾಸನಾಗ್ತೀಯ?
ದೇವರ ಕೈಯನ್ನು ತಪ್ಪಿಸ್ಕೊಳ್ಳೋಕ್ಕಾಗುತ್ತಾ? ಯಥಾರ್ಥತೆ, ಇಂಟಿಗ್ರಿಟಿ, ಯಥಾರ್ಥತೆಯಿಂದ ನೀತಿಯಿಂದ ನೀವು ಕೆಲಸ ಮಾಡಿದ್ರೆ ದೇವರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಇನ್ನೊಂದು, ಈ ಲೋಕದಲ್ಲಿ ನೀನು ತಪ್ಪಿಸ್ಕೊಳ್ತೀಯೇನೋ, ಆದರೆ ಅವಿನೀತಿಗೆ ನೀನು ಪಾಲಾಗಬೇಡ, ಅವಿನೀತಿಯನ್ನು ನೀನು ಮಾಡಬೇಡ, ಅಧಿಕಾರವನ್ನು ದುರ್ವಿನಿಯೋಗ ಮಾಡಬೇಡ. ಯಾಕೆಂದ್ರೆ ನೀನು ಅಭಿಷೇಕ ಹೊಂದಿದವನು. ಯಾರು ನೀನು? ಕ್ರೈಸ್ತನು. ಅಭಿಷೇಕ ಹೊಂದಿದವನು ನೀನು. ನಿನ್ನ ಹತ್ರ ಅಭಿಷೇಕವಿದೆ, ನಿನ್ನ ಹತ್ರ ಪವರ್ ಇದೆ. ರಾಜ್ಯವು, ಶಕ್ತಿಯು, ಬಲವು ಈಗ ಕ್ರಿಸ್ತಂದಾಯಿತು. ತಮ್ಮ, ಅಣ್ಣ, ಅಪ್ಪ, ನೀವೆಲ್ಲ ಯಾರಂತ ತಿಳ್ಕೊಂತ ಇದ್ದೀರಾ? ಕ್ರಿಸ್ತನ ಮಕ್ಕಳು, ದೇವರ ಮಕ್ಕಳು ನೀವು. ನೀತಿಗೆ ದಾಸರಾಗಿ ಬಾಳ್ರಿ, ಪಾಪಕ್ಕೆ ದಾಸರಾಗಬೇಡ್ರಿ. ಪಾಪಕ್ಕೆ ದಾಸರಾದ್ರೆ ನಿಮಗೆ ದೇವರಿಗೆ ಕನೆಕ್ಷನ್ ಕಟ್ಟಾಗ್ಬಿಡುತ್ತೆ. ಅನ್ಯಾಯ ಮಾಡುವವರ ಮಾತು ಕೇಳಲ್ಲ ದೇವರು. ನೀನು ಸೀದಾ ಎಲ್ಲಿಗೆ ಹೋಗ್ತೀಯ ಗೊತ್ತಾ? ನರಕಕ್ಕೆ ಹೋಗ್ತೀಯ. ಯಾರನ್ನು ನರಕಕ್ಕೆ ಕಳಿಸ್ಬೇಕಂತ ದೇವರು ಇಷ್ಟ ಇಲ್ಲ. ಆದ್ರೆ ನಿನ್ನ ಪ್ರವರ್ತನೆ ಹೇಗಿದೆ ನೋಡ್ರಿ. ಈಗ ಇವರು ಅವಿನೀತಿಗೆ ಪಾಲ್ ಪಾಲ್ಪಟ್ರೆ ಇವರಿಗೆ ಎಂಥ ಶಿಕ್ಷೆ ಇದೆ ನಿಮ್ಗೆ ಗೊತ್ತಲ್ಲ? ಇಂಥ ಶಿಕ್ಷೆಯನ್ನು ಯಾಕೆ ಹೊಂದಬೇಕು? ಅಧಿಕಾರ ಯಾಕೆ ದುರ್ವಿನಿಯೋಗ ಮಾಡಬೇಕು? ನೀನು ಅಭಿಷೇಕಿಸ್ತಾನೋ, ನಿನ್ನ ಹತ್ರ ಅಭಿಷೇಕ ಇದೆ. ಅಭಿಷೇಕ ಈಗ ಕ್ರಿಸ್ತನದಾಯಿತು, ರಾಜ್ಯವು ಶಕ್ತಿಯು ಬಲವು ಈಗ ಕ್ರಿಸ್ತಂದಾಯಿತು. ಈಗ ದಾವೀದ ಅಭಿಷೇಕ ಹೊಂದಿದ್ದಾನೆ, ಯೇಸು ಕ್ರಿಸ್ತನ ಅಭಿಷೇಕ ಹೊಂದಿದ್ದಾನೆ, ಯೇಸು ಕ್ರಿಸ್ತನ ಸಿಲುಬೆ ಹತ್ತಿದ್ದಾನೆ, ನಿಮ್ಮ ಪಾಪಗಳನ್ನೆಲ್ಲ ಪರಿಹಾರ ಮಾಡಿದ್ದಾನೆ. ನಿಮಗೆ ದೇವರೇ ಆಧಾರ, ದೇವರಿಂದ ನಿಮಗೆ ಶಕ್ತಿ ಬರುತ್ತೆ, ದೇವರ ಕೃಪೆ ನಿಮಗೆ ಬರುತ್ತೆ. ಗೊಲಿಯಾತನು ಒಂದೇ ಒಂದು ಮಾತು, ನಾನು ಕೋಲ್ ಕೋಲ್ ತಗೊಂಡ್ ಬರ್ತೀಯಾ ಅಂತ ಒಂದು ಕಲ್ ತಗೊಂಡು ಹೊಡೆದ್ಬಿಟ್ಟ. ಗೊಲಿಯಾತು ಸತ್ತು ಹೋದ, ತಲೆ ಕಡ್ದ್ಬಿಟ್ಟ. ಹೇಗೆ ಅಭಿಷೇಕ? ಅಷ್ಟು ಜನ ಮಾಡ್ಲಿಲ್ಲದ ಕೆಲಸ, ಆರ್ಮಿ ಮಾಡ್ಲಿಲ್ಲದ ಕೆಲಸ ಒಬ್ಬನು ಮಾಡಿದಾನೆ, ದಾವೀದನು. ದಾವೀದನಿಗಿರುವ ಅಭಿಷೇಕ ನಿಮಗಿದೆ, ಯೇಸು ಕ್ರಿಸ್ತನಿಗಿರುವ ಅಭಿಷೇಕ ನಿಮಗಿದೆ. ಪ್ರತಿಯೊಬ್ಬರಲ್ಲಿ ಉಜ್ಜೀವ ಬರಬೇಕು, ಪ್ರತಿಯೊಬ್ಬರಲ್ಲಿ ಶಕ್ತಿ ಬರಬೇಕು, ಪ್ರತಿಯೊಬ್ಬರಲ್ಲಿ ನೀವು ನೀತಿವಂತರಾಗಬೇಕು, ನೀವು ನೀತಿಗೆ ನೀತಿಗೆ ದಾಸರಾಗಬೇಕು. ನೀವು ಯಥಾರ್ಥತೆ, ಇಂಟಿಗ್ರಿಟಿ ನಿಮಗೆ ಇರಬೇಕು. ಇಂಟಿಗ್ರಿಟಿ ನಿಮಗಿದ್ರೆ ಎಲ್ಲಾ ಶಕ್ತಿಯನ್ನು ನೀವು ಹೊಂದ್ಕೊಂತೀರಾ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ. ಕರ್ತನೇ ಯೇಸಪ್ಪ, ಅಭಿಷೇಕ ನಮಗಿದೆ, ದಾವೀದನ ಅಭಿಷೇಕ ನಮಗಿದೆ, ಗೊಲ್ಯಾತನನ್ನು ತಲೆ ಕಡಿಯುವ ಅಭಿಷೇಕ ನಮಗಿದೆ, ಈ ಲೋಕವನ್ನು ಆಳುವ ಅಭಿಷೇಕ ನಮಗಿದೆ. ಅಪ್ಪ, ಕೇಡಿನ ಬಂಧಕಗಳಿಂದ ಬಿಚ್ಚೋದ ಅಭಿಷೇಕ ನಮಗಿದೆ, ಬಂದಿಯಾಗಿರೋರನ್ನು ಬಿಡಿಸೋದಕ್ಕೆ ಅಭಿಷೇಕ ನಮಗಿದೆ, ಬಾನಿಸರಾಗಿರೋರನ್ನು ಬಿಡಿಸೋದಕ್ಕೆ ಅಭಿಷೇಕ ನಮಗಿದೆ, ಯೇಸು ಕ್ರಿಸ್ತನ ಅಭಿಷೇಕ ನಮಗಿದೆ. ಇದು ಯೇಸು ಕ್ರಿಸ್ತನ ರಕ್ತವನ್ನು ಕುಡಿ, ಯೇಸು ಕ್ರಿಸ್ತನ ಶರೀರವನ್ನು ತಿನ್ನು. ನಿಮ್ಮ ಹಿರಿಯರು ರೊಟ್ಟೆಯನ್ನು ತಿಂದು ಮನ್ನಾವನ್ನು ತಿಂದು ತಪ್ಪಿ ಹೋಗ್ಬಿಟ್ಟಿದ್ದಾರೆ. ಆದರೆ ಯೇಸು ಕ್ರಿಸ್ತನ ರಕ್ತವನ್ನು, ಯೇಸು ಕ್ರಿಸ್ತವನ್ನು ಶರೀರವನ್ನು ತಿಂದವರು ಎಂದಿಗೂ ತಪ್ಪಿ ಹೋಗಲ್ಲ. ದಪ್ಪಿಗೆ ನಿಮಗೆ ದಪ್ಪಿಗೆ ಬಂದ್ರೆ ನನ್ನ ಹತ್ರ ಬರ್ರಿ. ಆತ್ಮಯೋ ಮೊದಲಿಗಿತ್ತೇ ನನ್ನ ಹತ್ರ ಬಾ, ಜೀವಜಲವನ್ನು ಕೇಳು, ಉಚಿತವಾಗಿ ಕೊಡ್ತೀನಿ. ಅಭಿಷೇಕ ನಿನಗಿದೆ, ಅಭಿಷೇಕ ನಿನಗಿದೆ, ಕ್ರಿಸ್ತನ ಅಭಿಷೇಕ ನಿನಗಿದೆ, ದಾವೀದನ ಅಭಿಷೇಕ, ಯುದ್ಧ ಮಾಡುವ ಶಕ್ತಿ ನಿನಗಿದೆ. ನೀನು ಅಭಿಷೇಕ ಹೊಂದುವನು. ಯೇಸು ಕ್ರಿಸ್ತನೇ ಅಭಿಷೇಕನು. ಯೇಸು ಕ್ರಿಸ್ತನಿಗೆ ಶಿರಸ್ಸಾಗಿದ್ದೀರ ನೀವು. ತಂದೆಯೇ, ನಮ್ಮ ಪ್ರಾರ್ಥನೆಯನ್ನು ಕೇಳುವನಾಗಿದ್ದೀಯ. ಎಲ್ಲರಿಗೂ ಉಜ್ಜೀವ ಬರಬೇಕು, ಎಲ್ಲರಲ್ಲಿ ಉಜ್ಜೀವ ಬರಬೇಕು, ಎಲ್ಲರಲ್ಲಿ ಉಜ್ಜೀವ ಬರಬೇಕು. ಕೃಪೆಗೆ ದಾಸರಾಗಬೇಕು, ಕೃಪೆಯಿಂದ ಕೃಪೆಗೆ ಹೋಗ್ಬೇಕು. ತಂದೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಕರ್ತನೇ ನಿನಗೆ ಸ್ತೋತ್ರ. ಅಪ್ಪಾ, ಅಭಿಷೇಕವಿದೆ ತಂದೆ, ನಿಮಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.